ಸರ್ಕಾರದ ಸಂಸ್ಥೆಗಳ ಕೆಲಸ ಮಾಡೋ ರೀತಿನೇ ಮಜಾ ಇರುತ್ತಪ್ಪ ನನಗಂತೂ.
ಯಾಕಣ್ಣ?
ಸಿದ್ಧಗಂಗಾ ಮಠಕ್ಕೆ Karnataka Industrial Area Development Board K I D B ಒಂದು ಪತ್ರ ಬರೀತಾರೆ. ಸರ್ಕಾರದ ನೀರಾವರಿ ಯೋಜನೆಗೆ ಕೆ ಡಿ ಬಿ ಬಳಸಿದ ವಿದ್ಯುತ್ಗೆ ಎಪ್ಪತ್ತು ಲಕ್ಷ ರೂಪಾಯಿ ಕಟ್ರಿ ನೀವು ದುಡ್ಡನ್ನ ಅಂತ. ಅವ್ರು ಯಾಕೆ ಕಟ್ತಾರೆ? ಸರ್ಕಾರ ನೀವು ಮಾಡಿದ್ದಕ್ಕೆ ಅವ್ರು ಯಾಕೆ ಕಟ್ತಾರೆ? ಒಂದ್ ವೇಳೆ ಅವ್ರು ನೀರು ಹೋದ್ರು ಅವ್ರು ನೀರು ದುಡ್ಡು ಕಟ್ತಾರಪ್ಪ, ಮೀಟರ್ ಹಾಕಿಸ್ಬಿಟ್ಟು. ಅವ್ರು ಯಾಕೆ ಬಿಲ್ ಕಟ್ಟಬೇಕು ಅವರು?
Dirty politics country.
Common sense ಅನ್ನೋದೆಲ್ಲ ಸತ್ತೋಗ್ಬಿಟ್ಟಿದ್ಯಾ ಆಫೀಸರ್ಗಳಿಗೆ ಅಂತ.
ನೋಡ್ರಿ, ಯಾವತ್ತು ಪಾಲಿಟಿಕ್ಸು ಪಾಲಿಟಿಷಿಯನ್ಸು ಅಲ್ಲಿ ಸಾಯ್ತಾರೋ ಆವಾಗ್ಲೇ ರೀ ಇಂಡಿಯಾ ಉದ್ಧಾರ ಆಗೋದು.
ಅದೇನ್ ಕತೆನೋ ಇದು. ಸರ್ಕಾರಿ ಯೋಜನೆ ಕಾರಣ ನಾವು ಕಟ್ಟಕ್ ಬರಲ್ವಲ್ಲ ಅಂತ ಅವ್ರ ಮಠದವ್ರು ಹೇಳಿದ್ರೆ, ಇಲ್ಲ ಇಲ್ಲ ಕಟ್ರಿ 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 ಅಂತ.
ಮೌಖಿಕವಾಗಿ ಮತ್ತೆ ಮತ್ತೆ ಹೇಳೋದು.
ಏನು ಮೆಷಿನ್ ಇಟ್ಕೊಂಡಿದ್ದಾರಾ? ಆಮೇಲೆ ಈ ಸಿದ್ಧಗಂಗಾ ಮಠದ ವಿಚಾರದಲ್ಲಿ ಯಾಕೋ ಈ ಕಾಂಗ್ರೆಸ್ನವ್ರು ಬಂದಾಗಲೇ ಗೋಜಲ್ಗಳು ಜಾಸ್ತಿ ಅನ್ಸತ್ ನನಗೆ. ಸಿದ್ಧಗಂಗಾ ಮಠದ ವಿಚಾರದಲ್ಲಿ ಯಾಕೋ ಈ ಕಾಂಗ್ರೆಸ್ನವ್ರು ಬಂದಾಗಲೇ ಗೋಜಲ್ಗಳು ಜಾಸ್ತಿ ಅನ್ಸತ್ ನನಗೆ. ಹಿಂದೆ ಅಕ್ಕಿಗೂ ಹಿಂಗೆ ಮಾಡಿದ್ರು, ಈಗ ಇದಕ್ಕೆ ಕಡ್ಡಿ ಹಾಕ್ತಾರೆ.
ಏನಾದರೂ
ನಿಮ್ಗೇನು ಬೇಡವಾ ಏನ ಮಠ? ಹೇಳ್ರಪ್ಪ, ಒಲಿ ಧೈರ್ಯ ಇದ್ರೆ ಯಾವನಾರು. ಯಾವನ್ರಿ ಅವನು ಆಫೀಸರ್ ಅಂತ ತಲ್ ತಲ್ಕೆಟ್ಟವನು.
ತಿಳುವಳಿಕೆ
ಬೇರೆ ಯಾರಿಗಾರ ಮಾಡಿದ್ರೆ ಬುರುಡೆ ಕೆತ್ತ ಬಿಡ್ತಿದ್ರು ನಿಮ್ಗಳದನ್ನ. ಮನೆಯಿಂದ ಹೊರಗೋಗ್ತಿರ್ಲಿಲ್ಲ ನೀವುಗಳು. ಕಚಡಗಳನ್ನು ತಗೊಂಬಂದು ಥೂ ದರಿದ್ರ ಅಯ್ಯ ಅಯೋಗ್ಯರು ತಗೊಂಬಂದು ಎಲ್ಲಾರು ಮರ್ಯಾದೆಯಿಂದ ಇದ್ರೆ ಮರ್ಯಾದೆಯಿಂದ ಮಾತಾಡ್ತವೆ, ಮರ್ಯಾದೆ ಇಲ್ದಿದ್ದರು ಮರ್ಯಾದೆ ಕೊಟ್ಟು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ ಅನ್ಸತ್ ನನಗೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಿಸ್ಕೊಳ್ಳದೆ ಇದ್ದಾಗ ಕಚಡ ಮಾತಲ್ಲೇ ಬೈಬೇಕಂತ ಅವ್ರುಗಳನ್ನ ಮುಖಾಮುಖಿ ನಿಲ್ಲದೆ ಪಬ್ಲಿಕ್ ಫಂಡ್ ಜಾಗದಲ್ಲಿ ನಿಲ್ಲಿಸಿ ಯಾವ್ಯಾವ ಸಂಸ್ಥೆಗಳ ಕೈ ಹಾಕಕ್ಕೆ ಹೋಗ್ತೀರಿ ನೀವು? ವಸೂಲಿ ಮಾಡಬೇಕಾದ ಜಾಗದಲ್ಲಿ ವಸೂಲಿ ಮಾಡಕ್ಕೆ ಯೋಗ್ಯತೆ ಇಲ್ಲ ನಿಮ್ಗಳಿಗೆ. ಪೆಂಡಿಂಗ್ ಉಳಿಸ್ಕೊಂಡು ಕೂತಿರ್ತೀರಿ ಅಯೋಗ್ಯರು. ಥೂ, ಬೇಜಾರಾಗೋಗುತ್ತೆ ಇದೆಲ್ಲ ಕೇಳಿದಾಗ. ಆಮೇಲೆ ಯಾರ ಈ ಹೈ ಇದು ಹೆಡ್ ಆಫೀಸ್ ಆದೇಶ ಅಂತೆ. ಯಾವನೋ ಯಾವ ಹೆಡ್ ಆಫೀಸ್ ಅಂತಂದ್ರೆ ಕರ್ಕೊಂಬನ್ರಿ ಇಲ್ಲಿ ಹೆಡ್ ಆಫೀಸ್ನವನನ್ನ. ಹೆಡ್ ಆಫೀಸ್ ಅಂತೆ, ಹೆಡ್ ಆಫೀಸ್ ಹೆಡ್ಡೇ ಇಲ್ಲ, ಇನ್ನು ಆಫೀಸ್ ಏನು ಬಂತು? ತಲೆ ಇದ್ರೆ ತಾನೆ, ಮೆದಳಿದ್ರೆ ತಾನೆ ಆಫೀಸ್ ಇರಕ್ಕೆ.
ಹೇಗಾಯಿತು ಈ ತಪ್ಪು ಅನ್ನೋದು?
ಅದು ನೋಟಿಸ್ ಅಲ್ಲ ಮೇಡಮ್, ಅದು ಕೇಂದ್ರ ಕಚೇರಿ ನಿರ್ದೇಶನದ ಮೇರೆಗೆ ನಾನು ಮಾಡಿದ್ದೀನಿ ಅಷ್ಟು ಬಿಟ್ಟರೆ ಬಟ್ ನಾನು ಯಾವುದೂ ಮಾಡಿಲ್ಲ ಅಷ್ಟೇ.
ಇದರಲ್ಲಿ ನಿಮ್ಮ ತಪ್ಪು ಅಂತ ಏನೂ ಇಲ್ಲ.
ಏನಿಲ್ಲ ಮೇಡಮ್.
ಏನೂ ಇಲ್ಲ, ನನ್ನ ತಪ್ಪು ಇಲ್ಲ, ಯಾವನ್ ತಪ್ಪು ಇಲ್ಲ ಸರ್.
ಮೇಲೆ ಹೇಳ್ಕೊಂಡು
ಪುಟ್ಟ ಪುಟ್ಟ ಇದು ಬಾಟಲ್ ಬಿದ್ದು ಜನ ಸತ್ರು, ನನ್ನ ತಪ್ಪಿಲ್ಲ ಮೇಡಮ್. ಟಾರ್ ಮಾಡ್ದ ಒಂದು ತಪ್ಪಪ್ಪ ಸರ್.
ಟಾರ್ ಮಾಡಿ
ಏನ್ ಸರ್ ಟಾರ್ ಮಾಡ್ದವನು? ಏ ಸೂರ್ಯಂದು ತಪ್ಪು ರೀ, ಅವ್ನು ಅಷ್ಟೊಂದು ಬಿಸಿಲು ಕೊಟ್ರೆ ನಾವೇನ್ ಮಾಡೋಣ ಸರ್? ಅವನನ್ನು ಹೋಗಿ ಬೈತಿರಲ್ಲ ಸರ್. ಏ ಮಳೆರಾಯ ವರುಣಂದು ಪ್ರಾಬ್ಲಮ್ ರೀ ಇದು, ಅವನು ಇಷ್ಟೊಂದು ಮಳೆ ಹಾಕು ಅಂತ ನಾನು ಹೇಳಿದ್ನ ಅವನಿಗೆ, ಅವನದು ತಪ್ಪದು ಅಷ್ಟೇ, ಅವ್ನು ತಪ್ಪದು ಬಿಡ್ರಿ, ಮುಗೀತು ಕತೆ.
ಹೋಗ್ತಾರೇನೋ,
ಬೇರೆ ಏನಾರು ಹೇಳಿ, ಅದು ಅವ್ನು ತಪ್ಪು. ಬೇರೆ ಯಾವ್ದಾರು ಸರ್ ಬಾಣಂತೀರ ಸತ್ತೋಗ್ಬಿಟ್ಟ, ಹೌದಾ ಸತ್ತೋಗ್ಬಿಟ್ರಾ? ಅಯ್ಯಯ್ಯ, ಅದು ಆ ಮಂಚಿಗೆ ವಾಸ್ತು ಇಲ್ಲ ಬಿಡ್ರಿ, ಅವ್ನು ಸರಿ ಇಲ್ಲ ಅದು, ಅದಕ್ಕೆ ಹೋಗ್ಬಿಟ್ಲು ಪಾಪ ಮೇಡಮ್.
ಅದು ಯಾವುದೋ.
ಅಯ್ಯೋ ಏನು ತಿಂತೀರಿ ಎಲ್ಲರೂ? ಮನೇಲಿ ಹೋಗ್ಬಿಟ್ಟು ಹೆಂಡತಿ ಮಕ್ಕಳನ್ನ ಸಾಕಕ್ಕೆ ಇಷ್ಟೆಲ್ಲ ಮಾಡ್ಬೇಕಾ ಕಷ್ಟ? ಇಷ್ಟೆಲ್ಲ ಕಷ್ಟಪಡ್ಬೇಕಾ? ಹೇಸಿಗೆಗಳನ್ನು ತಗೊಂಬಂದು ಹೆಂಡತಿ ಮಕ್ಕಳನ್ನ ಅನ್ನ ಹಾಕಕ್ಕೆ ಇಷ್ಟೆಲ್ಲ ಕಷ್ಟಪಡ್ಬೇಕಾ?